ಸೊ ನನ್ನ ಪ್ರತಿ ಸಿನಿಮಾನೂ ಕೂಡ ಇದು ನನ್ನ ಮೊದಲನೇ ಸಿನಿಮಾ ಅಂತ ಅಂದ್ಕೊಂಡು ನಂಬಿ ಅದಕ್ಕೆ ತಯಾರಿಗಳನ್ನ ನಡೆಸಿ ಮಾಡುವಂಥ ಹುಡುಗಿ ನಾನು.
ನಮಸ್ಕಾರ, Vijayashakti Newsಗೆ ಸ್ವಾಗತ. ಕಸ್ಟಡಿ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಪ್ರಿಯ ಪಟವರ್ಧನ್ ತಮ್ಮ ಪಾತ್ರದ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದು ಹೀಗೆ.
ಸೊ ಇಲ್ಲಿ ಖಂಡಿತವಾಗ್ಲೂ ಪ್ರಾಮಿಸ್, ನಾನು ಭೀಮಾ ಗಿರಿಜೆಯ ಒಂದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ದೆ ತಲೆ ಕಂಪ್ಲೀಟ್ ಖಾಲಿ ಮಾಡಿಕೊಂಡು ನಾನೊಬ್ಬ ಪ್ರಿಯ ಶತವರ್ಷನಾಗಿ ದುರ್ಗಾ ಪರಮೇಶ್ವರಿ ಪಾತ್ರನ ನಾನು ಯೂನಿಫಾರ್ಮ್ನ ಮೂಲಕ ಧರಿಸಿ ನಾನು ಆ್ಯಕ್ಟ್ ಮಾಡಿದ್ದೀನಿ.
ಕಸ್ಟಡಿ ಹಾಗೂ ಪಾಲ್ಗುಣಿ ಎಂಬ ಎರಡು ಚಿತ್ರಗಳ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮ ಮಲ್ಲೇಶ್ವರಂನ ರೇಣುಕಾಂಬ ಸ್ಟುಡಿಯೋದಲ್ಲಿ ನಡೆಯಿತು. ಈ ಎರಡು ಚಿತ್ರಗಳ ನಿರ್ಮಾಪಕ ನಾಗೇಶ್ ಕುಮಾರ್ ಹಾಗೂ ನಿರ್ದೇಶಕ ಜೆ ಜೆ ಶ್ರೀನಿವಾಸ್ ಸಿನಿಮಾ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡರು. ಸಾರಾ ಗೋವಿಂದ್, ಭಾಮಾ ಹರೀಶ್, ಉಮೇಶ್ ಬಣಕಾರ್ ಇನ್ನೂ ಅನೇಕ ಗಣ್ಯರು ಇದೇ ಸಂದರ್ಭದಲ್ಲಿ ಹಾಜರಿದ್ದು ಶುಭ ಕೋರಿದರು.
ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವೆಲ್ಲರೂ ಭಾವಿಸಿದ್ದೀವಿ. ಸರ್ ಆವಾಗಲೇ ಹೇಳ್ದಂಗೆ ಇದು ನಿಜವಾಗ್ಲೂ ಸಾಹಸ ಅವರು ತಗೊಂಡಿರೋದು, ಒಂದೇ ಡೇಟ್ನಲ್ಲಿ ಎರಡೆರಡು ಸಿನಿಮಾನ ಬಿಡುಗಡೆ ಮಾಡುವಂಥದ್ದು.
ಚಿತ್ರಗಳ ನಟ, ನಟಿಯರು, ಸಹ ನಟರು, ಪೋಷಕ ನಟರು, ತಾಂತ್ರಿಕ ವರ್ಗ ಸೇರಿ ತಮ್ಮ ಚಿತ್ರೀಕರಣದ ಅನಿಸಿಕೆಗಳನ್ನು ಹಂಚಿಕೊಂಡರು.
ಒಂದನ್ನ ಗೆಲ್ಸೋಕ್ಕೆ ತುಂಬ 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 ಅಂದರೆ ಇಡೀ ಜನ್ಮ ಜಾಲಾಡುವಷ್ಟು ಕಷ್ಟಗಳನ್ನ ಪಟ್ಟು.
ವರದಿಗಾರರು ಪ್ರೇಮೂರ್ತಿ, Vijayashakti News, ಬೆಂಗಳೂರು.
ಸೊ ನನ್ನ ಪ್ರತಿ ಸಿನಿಮಾನೂ ಕೂಡ ಇದು ನನ್ನ ಮೊದಲನೇ ಸಿನಿಮಾ ಅಂತ ಅಂದ್ಕೊಂಡು ನಂಬಿ ಅದಕ್ಕೆ ತಯಾರಿಗಳನ್ನ ನಡೆಸಿ ಮಾಡುವಂಥ ಹುಡುಗಿ ನಾನು. ಸೊ ಇಲ್ಲಿ ಖಂಡಿತವಾಗ್ಲೂ ಪ್ರಾಮಿಸ್, ನಾನು ಭೀಮಾ ಗಿರಿಜೆಯ ಒಂದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ದೆ ತಲೆ ಕಂಪ್ಲೀಟ್ ಖಾಲಿ ಮಾಡಿಕೊಂಡು ನಾನೊಬ್ಳು ಪ್ರಿಯಾ ಶಠಮರ್ಷನಾಗಿ ದುರ್ಗಾ ಪರಮೇಶ್ವರಿ ಪಾತ್ರನ ನಾನು ಯೂನಿಫಾರ್ಮ್ನ ಮೂಲಕ ಧರಿಸಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವು ಎಲ್ಲರೂ ಭಾವಿಸಿದ್ದೀವಿ. ಸರ್ ಅವಾಗಲೇ ಹೇಳ್ದಂಗೆ ಇದು ನಿಜವಾಗ್ಲೂ ಸಾಹಸ ಅವರು ತಗೊಂಡಿರೋದು, ಒಂದೇ ಡೇಟ್ನಲ್ಲಿ ಎರಡೆರಡು ಸಿನಿಮಾನ ಬಿಡುಗಡೆ ಮಾಡುವಂಥದ್ದು. ಒಂದನ್ನ ಗೆಲ್ಸೋಕ್ಕೆ ತುಂಬ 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 ಅಂದರೆ ಇಡೀ ಜನ್ಮ ಜಾಲಾಡೋಷ್ಟು ಕಷ್ಟಗಳನ್ನ ಪಟ್ಟಿರೋರು ನೀವೆಲ್ಲರೂ ನೋಡ್ತಿರ್ತೀರ. ಸೊ ಎರಡೆರಡು ಸಿನಿಮಾನ ರಿಲೀಸ್ ಮಾಡುವಂಥ ರಿಸ್ಕ್ ಸರ್ರು ನಾಗೇಶಣ್ಣ ಮತ್ತು ಶ್ರೀನಿವಾಸ್ ಸರ್ ತಗೊಂಡಿರೋದಕ್ಕೆ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಎಲ್ಲನೂ ಅನ್ಕೊಂಡ ಹಾಗೆ ಚೆನ್ನಾಗಾಗಲಿ ಅಂತ. ಕಂಪ್ಲೀಟಾಗಿ ಜನರಿಗೆ ತಲುಪಿಸಿ ಅದಾದ ಮೇಲೇನೂ ಏನೇನು ಕೆಲಸಗಳಿದೆ ಅದು ನಿಮ್ಮ ಕಡೆಯಿಂದ ಮಾಧ್ಯಮ ಮಿತ್ರರ ಹತ್ರ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತ ಅಂದರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ, ಹಾರೈಸಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so much. Thank you ನಾಗೇಶಣ್ಣ, thank you very much.
ನಿಮ್ಮ ಪ್ರಕಾರ ಕಸ್ಟಡಿ ಅಂದ್ರೆ ಏನು? ನಿಮ್ಮ ಪ್ರಕಾರ ಕಸ್ಟಡಿ ಅಂದ್ರೆ ಏನು?
Sir, ಕಸ್ಟಡಿ ಸಿನಿಮಾ ಬಗ್ಗೆ ನೀವು ಒಂದು ಕೇಳಿದ್ರಿ, ಸರ್ರು ಕೂಡ ಈ ಕಡೆ ಕೇಳಿದ್ರು, ಕಸ್ಟಡಿಲಿ ಅಂದರೆ ಏನು ಹೇಳಕ್ಕೆ ಹೊರಟಿದ್ದೀರಾ ಅಂತ. ಕಸ್ಟಡಿ ಸಿನಿಮಾದಲ್ಲಿ ನಮ್ಮ ಡೈಲಿ ಲೈಫ್ನಲ್ಲಿ ನಾವು ಒಂದಷ್ಟು ಕ್ರೈಮ್ ಮೊಬೈಲ್ ಮೂಲಕನೋ ಅಥವಾ ಇಂಟರ್ನೆಟ್ ಮೂಲಕನೋ ಒಂದಷ್ಟು ಸೈಬರ್ ಕ್ರೈಮ್ಗಳಿಗೆ ಒಳಗಾಗ್ತಿರ್ತೀವಿ. ಸೊ ಆ ಒಂದು ಎಳೆನ ಬ್ಯೂಟಿಫುಲ್ ಆಗಿ ಇಟ್ಕೊಂಡು ಸರ್ರು ಅದಕ್ಕೊಂದು ಚೆನ್ನಾಗಿರೋ ರೂಪನ ಕೊಟ್ಟು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಆಗೂ ಕಥೆ ಇಟ್ಕೊಂಡು ಮಾಡಿದ್ದಾರೆ. ಕಸ್ಟಡಿ ಅಂದರೆ ನನ್ನ ಪ್ರಕಾರ ನಾನು ತುಂಬ ಪೆದ್ದಿ ಸರ್, ನೀವು ಅಷ್ಟೊಂದು ದೊಡ್ಡ ದೊಡ್ಡ ಇದೆಲ್ಲ ಕೇಳಿದ್ರೆ ನಾನು ತುಂಬ ಓದ್ಕೊಂಡಿಲ್ಲ. ಕಸ್ಟಡಿ ಅಂತ ಅಂದರೆ ತಪ್ಪು ಮಾಡಿದವ್ರನ್ನ ನಾವು ಏನು ಕಸ್ಟಡಿಗೆ ತಗೊಳ್ಳೋದನ್ನ ನಾನು ಕಸ್ಟಡಿ ಅಂತ ಅಂದ್ಕೊಂಡಿದ್ದೀನಿ. ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ. ಇವತ್ತು ನೀವು ಕೇಳಿದ ಪ್ರಶ್ನೆ ಮನೆಗೆ ಹೋದ ತಕ್ಷಣ ಅದನ್ನ ಕಲ್ತ್ಕೋತೀನಿ ನಾನು. ಕರೆಕ್ಟಾ? ಅದೇನೇನಾ ಕಸ್ಟಡಿ ಅಂದರೆ? Yes yes sir, yes sir, <laughs> yes sir. ಮುಗೀತು.
ಸಿನಿಮಾದಲ್ಲಿ ಆಲ್ರೆಡಿ ಇದೆ, ಬಟ್ ಇದಕ್ಕೆ ಹಾಕೋದ್ರಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ಮಿಸ್ ಮಾಡಿದ್ರೆ ದೇವರಣೆಗೂ ಇದು ಆಲ್ರೆಡಿ ಇದೆ. ಅದು ಈಗ ಕಣ್ತಪ್ಪಿನಿಂದ ಆಗಿದೆ, ದಯವಿಟ್ಟು ಎಕ್ಸ್ಟ್ರೀಮ್ಲಿ ಸಾರಿ. ಜೊತೆಗೆ ಚಿತ್ರದ ಬಗ್ಗೆ ಮಾತಾಡಬೇಕು ಅಂತಂದರೆ ಪಾಲ್ಗುಣಿ ಮತ್ತು ಕಸ್ಟಡಿ. ಆ್ಯಕ್ಚುಲಿ ಶೂಟಿಂಗು ಪಾಲ್ಗುಣಿನ ಫಸ್ಟು ಸ್ಟಾರ್ಟ್ ಮಾಡಿದ್ವಿ. ಪಾಲ್ಗುಣಿ ಒಂದು ನೈಜ ಘಟನೆ ಆಧಾರಿತ ಚಿತ್ರ. ಮಂಡ್ಯ ಅನ್ನೋ ಒಂದು ನಮ್ಮ ಡಿಸ್ಟಿಕ್ಕಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಕತೆ ಮಾಡ್ಕೊಂಡಿದ್ದೆ. ನನ್ನನ್ನು ನಾಗೇಶ್ ಕುಮಾರ್ ನಾವು ಡಿಸ್ಕಸ್ ಮಾಡಿದಾಗ ಮಾಡೋಣ ಕಂದ ಅಂತ ಹೇಳಿದ್ರು. ಆ ಚಿತ್ರನ ಅಪ್ಪಟ ಮಂಡ್ಯ ಸೊಗಡಿನಲ್ಲಿ, ದೇಶಿ ಅಂತ ನಾವೇನಂತೀವಿ ಆ ಸೊಗಡನ್ನ ಇಟ್ಕೊಂಡು ಸಿನಿಮಾ ಮಾಡಿರ್ತಕ್ಕಂಥದ್ದು. ಔಟ್ ಆ್ಯಂಡ್ ಔಟ್ ಯಾವುದೇ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲದೆ ಒಂದು ನಮ್ಮ ಮನೆಯ ಪಕ್ಕದಲ್ಲಿ ಅಥವಾ ನಮ್ಮ ಅಕ್ಕಪಕ್ಕ ನಮ್ಮ ಮನೆ ನಡೆದಿರ್ತಕ್ಕಂಥ ಒಂದು ಘಟನೆ ಅನಿಸ್ತಾ ಥರ ಅನ್ನೋ ಥರದಲ್ಲಿ ಒಂದು ಆ ಚಿತ್ರನ ಶೂಟ್ ಮಾಡಿದ್ದೀವಿ. ಅದನ್ನು ನೀವು ತೆರೆ ಮೇಲೆ ನೋಡ್ಬೋದು. ಅದು ಅಪ್ಪಟ ನಮ್ಮ ದೇಶಿ ಕತೆ. ಅದನ್ನು ಹೊರತುಪಡಿಸಿದ್ರೆ ಕಸ್ಟಡಿ ಆ್ಯಕ್ಚುಲಿ ಪಾಲ್ಗುಣಿನಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟ್ರು, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ಒಬ್ಬರು ಬೇಕಿತ್ತು. ಬೇರೆ ಏನೋ ಒಂದು ವರ್ಷ ಅನ್ಕೊಂಡ್ವಿ, ಮೇಡಮನ್ನ ಅನ್ಕೋತಾ ಇದ್ವಿ. ಆ್ಯಕ್ಚುಲಿ ಅದಕ್ಕೆ ಮುಂಚೆ ಸಾರಿ ಭೀಮಾ ನೋಡ್ಕೊಂಡ್ ಬಂದ್ವಿ. ಭೀಮಾ ಸಿನಿಮಾ ನೋಡಾದ್ಮೇಲೆ ನಾವು ಬೇರೆ ಯಾರ್ಯಾರೋ ನಟರುಗಳನ್ನ ಒಂದಷ್ಟು ಕಾಂಟ್ಯಾಕ್ಟ್ ಮಾಡೋ ಒಂದು ಓಡಾಡಿದ್ವಿ. ಅಷ್ಟೊತ್ತಿಗೆ ಯಾರು ಫೈನಲೈಸ್ ಆಗಿರಲಿಲ್ಲ. ಭೀಮಾ ನೋಡ್ಕೊಂಡು ಬಂದಮೇಲೆ ನಾನು ಅಣ್ಣನಿಗೆ ನೋಡಿ ನಮ್ಮ ಕ್ಯಾರೆಕ್ಟರ್ಗೆ ಇವರೊಬ್ರು ಸೆಟ್ ಆಗ್ಬೋದು ಅಂತ ಅನ್ನಿಸ್ತು ಅಂತ ಹೇಳಿದೆ. ಅವರು ಸರಿ ಮಗ ನಾನು ಮಾತಾಡ್ತೀನಿ, ಯಾಕಂದರೆ ಆಲ್ರೆಡಿ ತುಂಬ ಪ್ರಿಯಾ ಮೇಡಮ್ ಮತ್ತು ಅವ್ರ ಹಸ್ಬೆಂಡು ಅಣ್ಣನಿಗೆ ಆಲ್ರೆಡಿ ಕಾಂಟ್ಯಾಕ್ಟಲ್ಲಿ ಇದ್ದರು. ಆ ಇದ್ರ ಮೇಲೆ ಹೋಗಿ ಮೇಡಮ್ಗೆ ಫಸ್ಟು ಕತೆ ಹೇಳಿದೆ. ಪಾಲ್ಗುಣಿಗೆ ಒಂದು ಮುಖ್ಯ ಪಾತ್ರಕ್ಕೆ, ಅಂದರೆ ಅದು ಫುಲ್ ಫಿನಿಶ್ ಆಗಿತ್ತು, ಇನ್ನೊಂದು ಏನೋ ಒಂದು ಬೇರೆ ಒಂದು ಚೇಂಜ್ ಅಪ್ ಮಾಡಬೇಕು ಅಂತ ಅಂದ್ಕೊಂಡು ಫಸ್ಟು ಕತೆ ಹೇಳಾದ್ಮೇಲೆ ಮೇಡಮ್ ಕತೆ ಕೇಳೋದಕ್ಕೆ ಒಂದಷ್ಟು ಇಂಟ್ರೆಸ್ಟ್ ಹಾಕೊಂಡು ಕೇಳಿದ್ರು ಕಥೆನ. ಒಂದಷ್ಟು ಅವರು ರಿಸಲ್ಟ್ ಹೇಳೋದಕ್ಕೆ ನಾಳೆ ಹೇಳ್ತೀನಿ ಅಂತ ಒಂದು ಟೈಮ್ ತೊಗೊಂಡಿದ್ರು. ಟೈಮ್ ತಗೊಳ್ಳೋ ಅಷ್ಟರಲ್ಲಿ ಒಂದು 2 ಡೇಸಲ್ಲಿ ನಾನು ಮತ್ತೆ ಇನ್ನೊಂದು ಕತೆ ನರೇಷನ್ ಮಾಡಿದ್ದೆ ಅವರಿಗೋಸ್ಕರನೇ. ಈ ಸಿನಿಮಾ ಮಾಡಿದ್ಮೇಲೆ ಆ ಕತೆ ಸ್ಟಾರ್ಟ್ ಮಾಡೋಣ ಅಂತ.
ಸರ್, ಇದೇನು ಸರ್ ಮದುವೆ ಮನೆನಾ ಇದು? ಕ್ಯಾಮ್ರಾ ಎಲ್ಲ ಹಾಕೊಂಡು ಎಲ್ಲ ಹಂಗೆ ಓಡಾಡ್ಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಡ್ತಂದ್ರೆ ಒಂದು ಸಭಾ ಮರ್ಯಾದೆ ಇಲ್ವಾ?
ಸಾರಿ, ಕ್ಷಮೆ ಇರಲಿ. ಮೇಡಮ್ ನೋಡಿದ್ಮೇಲೆ ನಾನು ಓವರ್ ನೈಟ್ ಒಂದು ಒನ್ ಲೈನ್ ಆರ್ಡ್ರ್ ಮಾಡಿಕೊಂಡು ಒಂದು 2 ಡೇಸ್ ಬಿಟ್ಟು ಈ ಕತೆ ಕಸ್ಟಡಿ ಕತೆನ ನರೇಟ್ ಮಾಡಿ ಮೇಡಮ್ಗೆ ಹೇಳಿದೆ. ಮೊದಲು ಹೇಳಿದ ಕತೆನ ಇದು ಬೇರೆ ಕತೆನ ಅಂತ ಅವ್ರು ಕನ್ಫ್ಯೂಷನ್ ಇದ್ರು. ಮೇಡಮ್ ಮೊದಲು ಹೇಳಿದ ಕತೆ ಬೇರೆ, ಈ ಕತೆ ಬೇರೆ ಅಂತ ಅವ್ರಿಗೆ ಹೇಳಿದೆ. ಬಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆ ಕತೆ ನರೇಟ್ ಆ ಥರ ಕಸ್ಟಡಿ ಸೃಷ್ಟಿ ಆಯಿತು. Custody actually out and out commercial, suspense elements ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಜಾನ್ರ್ ಕತೆ. ಈ ರೀತಿಯಾಗಿ ಎರಡೂ ಸಿನಿಮಾನ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ತೆರೆಗೆ ಸಿದ್ಧ ಮಾಡಿದ್ದೀವಿ. ಅಂದರೆ ಇದೇನು ಹಾತ್ರಕ್ಕಾಗಿದ್ದ ಅಡುಗೆ ಎಲ್ಲ ತುಂಬ ಇದರಿಂದ ಶ್ರಮ ನನ್ನ ಟೀಮು ಮತ್ತು ನಮ್ಮ ಏನು ಎಲ್ಲ ಆರ್ಟಿಸ್ಟ್ಗಳ ಸಪೋರ್ಟಿಂದ ಈ ಸಿನಿಮಾನ ತುಂಬ ಬೇಗ ಮುಗಿಸಿ ತೆರೆಗೆ ತರಕ್ಕೆ ಸಾಧ್ಯ ಆಯಿತು.